ಇಷ್ಟು ದಿನ ಆಗಿರಲಿಲ್ಲ.
ಅದು ಎಲ್ಲ
ಅದನ್ನ ಕಲೆಕ್ಟ್ ಮಾಡಬೇಕಾದದ್ದು ನಿಮ್ಮ ಕೆಲಸ, ಕಸ ಕಲೆಕ್ಟ್ ಮಾಡಬೇಕಾಗಿದ್ದು ನಿಮ್ಮ ಕೆಲಸ, ಅದನ್ನ ಮಾತಾಡೋದು. ಗ್ರಾಮ ಪಂಚಾಯಿತಿಯ ಪ್ರಥಮ KDP ಮೀಟಿಂಗ್ನ ನಾವು ಇವತ್ತು ಇಟ್ಕೊಂಡಿದ್ದಂಥ ಸಂದರ್ಭದಲ್ಲಿ ಹಲವಾರು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಹೋಬಳಿ ಮಟ್ಟದ ಅಧಿಕಾರಿಗಳು ಈ ಸಭೆಗೆ ಉದ್ದೇಶಪೂರ್ವಕವಾಗಿ ಗೈರುಹಾಜರಾಗಿರೋದು ಈ ಮೀಟಿಂಗ್ನಲ್ಲಿ ಕಂಡುಬಂದಿರ್ತದೆ. ನಾವು ಹಲವಾರು ಬಾರಿ ಗ್ರಾಮ ಸಭೆಗಳು ಮಾಡಿದಾಗಲೇ ಆಗಲಿ, ವಾರ್ಡ್ ಸಭೆಗಳು ಮಾಡಿದಾಗಲೇ ಆಗಲಿ, ಮತ್ತು ನೋಡಲ್ ಅಧಿಕಾರಿಗಳಾಗಿ ನಾವು ಸಾಮಾನ್ಯ ಸಭೆಗಳಿಗೆ ಅವ್ರನ್ನ ಕರೆದಂಥ ಸಂದರ್ಭದಲ್ಲಾಗಲಿ, ತಾಲೂಕು ಮಟ್ಟದ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗಳ ಸಹಕಾರ ನೀಡದೆ ಗ್ರಾಮ ಪಂಚಾಯಿತಿಗಳಿಗೆ ಉದ್ದಟತನವನ್ನು ತೋರ್ತಾ ಇರ್ತಕ್ಕಂಥದ್ದು ನಮ್ಮಲ್ಲಿ ನಾವು ವಿಷಾದನವನ್ನು ವ್ಯಕ್ತಪಡಿಸಬೇಕಾದಂಥ ವಿಚಾರ. ಇವತ್ತು ಜನಸಾಮಾನ್ಯರಿಗೆ ಸ್ಥಳೀಯವಾಗಿ ಸರ್ಕಾರವನ್ನು ಏನು ಗ್ರಾಮ ಪಂಚಾಯಿತಿ ಅಂತೇಳಿ ರಚಿಸಿ ಜನರ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಏನೋ ತಾವು ಈ ಒಂದು ಗ್ರಾಮ ಪಂಚಾಯಿತಿಯನ್ನು ನಡೆಸುವಂಥ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಕಾರವನ್ನು ನಮಗೆ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಆದರೆ ಇವತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ 300ಕ್ಕೂ ಹೆಚ್ಚು ವ್ಯಾಪಾರ ವಹಿವಾಟುಗಳನ್ನು ಮತ್ತು ಉತ್ಪಾದನಾ ಘಟಕಗಳು ಮತ್ತು ಮಾರಾಟ ಘಟಕಗಳನ್ನ ಇಟ್ಕೊಂಡಿರುವಂಥ ಗ್ರೇಡ್ 1 ಪಂಚಾಯಿತಿ ನಮ್ಮ ಹಾರ್ಡ್ಲಿ ಗ್ರಾಮ ಪಂಚಾಯಿತಿ ಆಗಿದ್ದು, ಇಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನರು ನಮ್ಮಲ್ಲಿ ಜನರಲ್ ಲೈಸೆನ್ಸ್ನ ಪಡೆದೇನೆ ಇರ್ತಕ್ಕಂಥದ್ದು, ಬೇರೆ ಬೇರೆ ಸಕ್ಷಮ ಪ್ರಾಧಿಕಾರಿಗಳಿಂದ ನಿರಪೇಕ್ಷಣಾ ಪತ್ರಗಳನ್ನ ಪಡೆದೇ ಇರ್ತಕ್ಕಂಥದ್ದು ಕಂಡುಬಂದಿರ್ತದೆ. ಇವೆಲ್ಲ ವಿಚಾರಗಳನ್ನ ನಾವು ಅರಣ್ಯ ಇಲಾಖೆಯವ್ರ ಜೊತೆಯಲ್ಲಿ ಮತ್ತು ಕೈಗಾರಿಕೆ ಇಲಾಖೆಯವ್ರ ಜೊತೆಯಲ್ಲಿ, ಫುಡ್ ಇನ್ಸ್ಪೆಕ್ಟರ್ಗಳ ಜೊತೆಯಲ್ಲಿ, ಅದೇ ರೀತಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚೆ ಮಾಡಬೇಕು ಅಂತೇಳಿ KDP ಮೀಟಿಂಗ್ನ ನಾವು ಕರೆ ಮಾಡಿದ್ರೆ ಈ ತಾಲೂಕು ಮಟ್ಟದ ಅಧಿಕಾರಿಗಳು ನಮಗೆ ಸ್ಪಂದನೆಯೇ ಇಲ್ಲ. ಮತ್ತು ನಾವು ಯಾವ ರೀತಿ ಗ್ರಾಮ ಪಂಚಾಯತಿನಲ್ಲಿ ನಾವು ಅಧಿಕಾರ ಮಾಡಬೇಕು ಅನ್ನೋದು ಇವತ್ತು ನಮಗೆ ಪ್ರಶ್ನಾತೀತವಾಗಿ ಉಳಿದಿರ್ತಕ್ಕಂಥದ್ದು. ಇವೆಲ್ಲವನ್ನು ನಾವು ಮುಂದಿನ ದಿನಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದು ತಾಲೂಕು ಅಧಿಕಾರಿಗಳು ನಮಗೆ ಸ್ಪಂದನೆ ನೀಡಬೇಕು. ಅವ್ರ ಸಹಕಾರ ಇಲ್ಲದೇ ನಾವು ಯಾವುದೇ ರೀತಿಯಿಂದನೂ ಕೂಡ ನಾವು ಪಂಚಾಯತಿನ ಅಭಿವೃದ್ಧಿ ಪಥದತ್ತ ಸಾಗಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಅವರ ಸಹಕಾರವನ್ನು ಕೋರ್ತಾ ಸರ್ಕಾರದ ಗಮನವನ್ನು ಸೆಳಿತೀವಿ ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ರಿಸೀವ್ ಮಾಡ್ಕೊಂಡ್ರಿ.
ಒಂದು ನಿರೀಕ್ಷೆ ಇಟ್ಕೊಂಡು ನಾವು ಒಂದು ಪ್ರಗತಿ ಪರಿಶೀಲನಾ ಸಭೆ ಅಥವಾ ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ನಾವೇನು ಇವತ್ತು ಮಾಡಿದ್ವಿ, ಇದು ನನಗೆ ಅಸಮಾಧಾನ ತಂದಿರ್ತಕ್ಕಂಥ ವಿಚಾರ. ಕಾರಣ ಏನು ಅಂತಂದರೆ, ನಾವು ನಿರೀಕ್ಷಿತ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಆದರೂ ಇಷ್ಟೇ, ಇವತ್ತು ಹಾರ್ಡ್ಲಿ ಗ್ರಾಮ ಪಂಚಾಯತಿನಲ್ಲಿ ಹಲವಾರು ಸಮಸ್ಯೆಗಳು ಎದ್ದು ಕಾಣಿಸ್ತಾ ಇರ್ತಕ್ಕಂಥ ಅದನ್ನು ನಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೇವೆ. ಅವೆಲ್ಲ ಸಮಸ್ಯೆಗಳಿಗೆ ಇವತ್ತು ಪರಿಹಾರವನ್ನು ಕಂಡುಕೊಳ್ಳುವಂಥ ವಿಚಾರದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಮತ್ತು ವಿವಿಧ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವು ಕರೆದು ಅವ್ರ ಜೊತೆಯಲ್ಲಿ ಸಮನ್ವಯ ಸಾಧಿಸಿ ಅವ್ರ ಸಹಕಾರವನ್ನು ಕೋರ್ತಾ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವೇನು ನಿರೀಕ್ಷೆ ಇಟ್ಕೊಂಡಿದ್ದೋ, ಇವತ್ತು ಅವರ ಗೈರು ಹಾಜರಿಯಿಂದ ಇವತ್ತು ನಮ್ಮ ನಿರೀಕ್ಷೆ ಸುಳ್ಳಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರ ಸಹಕಾರ ಬೇಕೇ ಬೇಕು ಅಂತೇಳಿ ನಾನು ಕೋರ್ತೇನೆ. ಆದರೆ ಇವತ್ತು ಏನು ಅವರೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಅವರಿಂದ ಇವತ್ತು ಹಲವಾರು ಮಾಹಿತಿಗಳನ್ನ ಮತ್ತು ಇಲಾಖೆಯ ವಿವಿಧ ಕುಂದುಕೊರತೆಗಳನ್ನ ನಾನು ಇವತ್ತು ಆಲಿಸಿದ್ದೇನೆ. ಜೊತೆಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಯಾವ ರೀತಿ ತಮ್ಮ ಆಡಳಿತನ ಬದಲಾವಣೆ ಮಾಡ್ಕೊಬೇಕು, ಕಾನೂನು ವ್ಯಾಪ್ತಿನಲ್ಲಿ ಯಾವ ರೀತಿ ನೀವು ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನ ಒದಗಿಸಬೇಕು, ಜನಸಾಮಾನ್ಯರಿಗೆ ಯಾವ ರೀತಿ ತಾವು ಹತ್ತಿರದಿಂದ ಪ್ರೀತಿಯಿಂದ ಕೆಲಸ ಮಾಡಬೇಕು ಅಂತ ಹೇಳೋದನ್ನು ನಾನು ಇವತ್ತು ಇಲಾಖೆ ಅಧಿಕಾರಿಗಳಿಗೆ ಸಭೆಯ ಮೂಲಕ, KDP ಸಭೆಯ ಮೂಲಕ ಸಲಹೆಗಳನ್ನು ನೀಡಿದ್ದೇನೆ. ಇವತ್ತು ನಾಡು ಕಚೇರಿನಲ್ಲಿ ವಯೋವೃದ್ಧರಿಗೆ ಮತ್ತು ಸ್ತ್ರೀ ಸಾಮಾನ್ಯರಿಗೆ ಕೂತ್ಕೊಳ್ಳಿಕ್ಕೆ ಒಂದು ಚೇರ್ ವ್ಯವಸ್ಥೆ ಇಲ್ಲ. ಅವರು ಹಲವಾರು ವಿಚಾರವಾಗಿ ಸೇವೆಗಳನ್ನ ಪಡೀಲಿಕ್ಕೋಸ್ಕರ ನಾಡು ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಅವರು ನಿಂತು ಇವತ್ತು ಸೌಲಭ್ಯವನ್ನು ಪಡಿಬೇಕಾಗಿರುವಂಥದ್ದು ನಾವು ಕಂಡಿದ್ದೇವೆ. ಹೊರಗಡೆ ಸ್ತ್ರೀ ಸಾಮಾನ್ಯರು ಕೂತು ಅವರು ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತ ಸಂದರ್ಭದಲ್ಲಿ ಕಾಯಲಿಕ್ಕೆ ಅವರಿಗೆ ಒಂದು ವೇಟಿಂಗ್ ಅಲ್ಲಿ ಇಲ್ಲದೆ ಇರುವಂಥದ್ದನ್ನು ನಾನು ಇವತ್ತು ಕಂಡಿದ್ದೇನೆ. ಇವೆಲ್ಲವನ್ನು ಕೂಡ ನಾನು KDP ಸಭೆಯಲ್ಲಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಅವ್ರ ಜೊತೆ ಕೂಡ ಮಾತಾಡಿ ವಯೋವೃದ್ಧರಿಗೆ ಮತ್ತು ಸ್ತ್ರೀ ಸಾಮಾನ್ಯರಿಗೆ ಅಲ್ಲಿ ಚೇರ್ಗಳ ವ್ಯವಸ್ಥೆ ಆಗಬೇಕು ಅಂತೇಳಿ ನಾನು ಇವತ್ತು ಮನವಿ ಮಾಡಿದ್ದೇನೆ. ಜೊತೆಗೆ ಎಲ್ಲ ಸರ್ಕಾರಿ ಇಲಾಖೆಗಳಿಗೆ, ಸರ್ಕಾರಿ ಇಲಾಖೆಯ ಕಚೇರಿಗಳಿಗೆ ಕಡ್ಡಾಯವಾಗಿ ಈ ಸ್ವತ್ತನ್ನು ನಾನು ಮಾಡಲೇಬೇಕು ಅಂತೇಳಿ ನಾನು ಪ್ರಥಮವಾಗಿ ಅಧ್ಯಕ್ಷನಾಗಿ ಬಂದಂಥ ದಿನಗಳಲ್ಲಿ ಮೀಟಿಂಗ್ ಮಾಡಿ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದೆ. ಆ ಸೂಚನೆ ಮೇರೆಗೆ ಇವತ್ತು ನಮ್ಮ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಶಾಲಾ ಕಟ್ಟಡಗಳಾಗಿರ್ಬೋದು, ಅಂಗನವಾಡಿ ಕಟ್ಟಡಗಳಾಗಿರ್ಬೋದು, ANM ಕ್ವಾರ್ಟರ್ಸ್ಗಳಾಗಿರ್ಬೋದು, PHC ಕೇಂದ್ರಗಳಾಗಿರ್ಬೋದು, ಪಶು ವೈದ್ಯಕೀಯ ಆಸ್ಪತ್ರೆಗಳಾಗಿರ್ಬೋದು, ಪಂಚಾಯತಿ ಕಟ್ಟಡಗಳಾಗಿರ್ಬೋದು, ಪ್ರತಿಯೊಂದು ಸರ್ಕಾರಿ ಕಟ್ಟಡಗಳಿಗೆ ನಾವು 11B ಮತ್ತು ಹಕ್ಕುಪತ್ರಗಳಿರ್ತಕ್ಕಂಥವು ಮತ್ತು ಭೂಸ್ವಾಧೀನ ಆಗಿರತಕ್ಕಂಥ ಕಟ್ಟಡಗಳಿಗೆ ನಾವು 9 11ನ ಇಶ್ಯೂ ಮಾಡಿದ್ದೇವೆ. ಇವತ್ತು ಪ್ರತಿಯೊಂದು ಕಟ್ಟಡಗಳ ರಕ್ಷಣೆಗೋಸ್ಕರ ನಾವು ಇವತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ನಾವು ಕಟಿಬದ್ಧರಾಗಿ ನಿಂತಿದ್ದೇವೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.